ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೆಟ್ಟಿ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕಮೆಂಟ್ ಶೇರ್ ಮೋರನ್ನು ಮಾಡಿ. ಹೊಸಬ್ರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಮಾಡೋ ವೀಡಿಯೋಸು ನಿಮಗೆ ಮುಂಚೆನೇ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಏ ಅಂದರೆ ಇವತ್ತಿನ ಅಡುಗೆ ನಾನು ಮಾಡ್ತಾ ಇಲ್ಲ, ಇದು ನಮ್ಮ ಪಕ್ಕದ ಮನೆ ಅಕ್ಕ ಇದ್ದಾರಲ್ಲ, ಅವರ ಅತ್ತೆ ಅಡುಗೆ ಮಾಡ್ತಾಯಿದ್ರು. ಅವರು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ರ. ಸೊ ಅದಕ್ಕೆ ಅದೇ ಒಂದು ಯಾಕೆ ವಿಡಿಯೋ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ನ್ಯಾಚುರಲ್ ಆಗಿ ಮಾಡ್ತಾಯಿದ್ದಾರೆ. ಏನೇ ಒಂದು ಮಸಾಲೆ ಇಲ್ದಿರ ಪಟ್ ಅಂತ ಕಾಲು ಗಂಟೆಲಾಗ ಅಂತ ಚಿಕನ್ನು, ಕಾಲು ಗಂಟೆನೂ ಇಲ್ಲ, ಹತ್ತೇ ನಿಮಿಷ ಎಲ್ಲ ತರಕಾರಿನೆಲ್ಲ ಹೆಚ್ಚಿ ರೆಡಿ ಮಾಡಿಟ್ಕೊಂಡ್ರೆ. ಸೊ ಬನ್ನಿ, ಜಾಸ್ತಿ ಎಳಿಯೋದು ಬೇಡ, ಪಟ್ ಅಂತ ಬೇಗ ಶುರು ಮಾಡೋಣ. ರೆಡಿ ಸ್ಟಾರ್ಟ್ ಮಾಡಿದರು. ಮೊದಲಿಗೆ ಕುಕ್ಕರ್ಗೆ ಎಲ್ಲ ಸ್ಪೈಸಸ್ಸು, ಪಲಾವ್ ಎಲೆ, ಚಕ್ಕೆ, ಕಲ್ಲು ಹೂವು, ಸೋಂಪು, ಇನ್ನು ಸ್ಪೈಸಸ್ ಎಲ್ಲ ಥರ ಸ್ಪೈಸಸ್ನ ಹಾಕಿದ್ರು. ನೆಕ್ಸ್ಟು ಇನ್ನು ಹಸಿರು ಮೆಣಸಿನ್ಕಾಯಿ ಅಂದರೆ ಗ್ರೀನ್ ಕಲರ್ ಮೆಣಸಿನ್ಕಾಯಿನೆಲ್ಲ ಹಾಕಿ ಫ್ರೈ ಮಾಡ್ಕೊಂಡಿದ್ರು. ಇನ್ನು ಈರುಳ್ಳಿ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಕ್ವಾಂಟಿಟಿನ ನೋಡ್ಕೊಂಡು ಹಾಕೊಳ್ಳಿ. ಇಲ್ಲಿ ಅವರು ಎರಡರಿಂದ ಎರಡು ದಪ್ಪ ಎರಡು ಈರುಳ್ಳಿನ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೊಂಡಿದ್ದಾರೆ. ಇನ್ನು ಟೊಮೆಟೊ, ಒಂದೇ ಒಂದು ಟೊಮೆಟೊನ ಅವರು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದಾರೆ. ಇನ್ನು ಏನು ಗೊತ್ತಾ, ವೀಡಿಯೋಸ್ ಮಾಡೋಕ್ಕೆ ನನಗೆ ಟ ವೀಡಿಯೋಸ್ ಮಾಡಿದ್ದೀನಿ ನಾನು, ಅವಾಗಿಂದನೂ ಹೇಳೋದಷ್ಟೇ ಇವಾಗಿಂದನೂ ಹೇಳೋದಷ್ಟೇ, ವೀಡಿಯೋಸ್ ಮಾಡಿದ್ದೀನಿ, ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇದೊಂದೇ ನನಗೆ ಪ್ರಾಬ್ಲಮ್ ಆಗಿರೋದು, ದಯವಿಟ್ಟು ಕ್ಷಮಿಸಿ. ಹಾಗಾಗಿ ಹಾಗೆ ನಮ್ಮ ಪಕ್ಕದ ಮನೆ ಅವರ ಅಲ್ಲಿ ವಿ ಇದು ಏನು ಬಿರಿಯಾನಿ ಮಾಡ್ತಿದ್ರಲ್ಲ, ಈ ಕಾರಣಕ್ಕೋಸ್ಕರ ಅದೇ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕೋಣ ಅನ್ನೋ ಕಾರಣಕ್ಕೋಸ್ಕರ ಹಾಕ್ತಾ ಇದ್ದೀನಿ ಅಷ್ಟೇ. ಕ್ಷಮಿಸಿ, ನಂದು ಕೂಡ ಇನ್ನೂ ವೀಡಿಯೋಸ್ ಇದೆ, ಅದನ್ನು ಕೂಡ ಇನ್ನೂ ಒನ್ ಬೈ ಒನ್ ಎಲ್ಲ ಎಡಿಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಇದೆಲ್ಲ ಸಾಫ್ಟಾಗಿ ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಟ್ಟಿದ್ದಾರೆ. ಇನ್ನು ತುಪ್ಪ ಹಾಕ್ತಾ ಇದ್ದಾರೆ ಆಂಟಿ. ನೆಕ್ಸ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಒಂದೂವರೆ ಕೆ ಜಿಯಷ್ಟು ಚಿಕನ್ನ ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿ ಅವರು ಮನೇಲಿ ಒಂದು ಆರು ಜನ ಇದ್ದಾರೆ, ಇವ್ರಿಗೆಲ್ರಿಗೂ ಸೇರಿ ಮಾಡ್ಕೊಳ್ತಾ ಇರೋದು. ಸೊ ಹಂಗಾಗಿ ಅವರು ಒಂದೂವರೆ ಕೆ ಜಿ ಚಿಕನ್ ಪೂರ್ತಿ ಅವರು ಹಾಕ್ಕೊಳ್ತಾ ಇದ್ದಾರೆ.
ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದಾರೆ ಸ್ವಲ್ಪ ಮಟ್ಟಿಗೆ. ಇದನ್ನೆಲ್ಲ ಹಾಕ್ಕೊಂಡು ಒಂದೊಳ್ಳೆ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಯಾರೆಲ್ಲ ನೀವು ಇದೇ ಥರನೇ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಅಂದರೆ ಊರ ಸೈಡ್ ಇರೋರು ಈ ಥರ ಎಲ್ಲ ಮಾಡ್ತಾರೆ, ಮಸಾಲೆ ಇಲ್ದಿರನೇ ರೆಡಿಯಾಗಿ ಇದೇ ಥರನೇ ಬಿರಿಯಾನಿನೂ ಮಾಡ್ತಾರೆ. ಒಬ್ಬೊಬ್ಬರು ವಿತ್ ಮಸಾಲೆ ಮಾಡ್ತಾರೆ. ಇವಾಗಿನ ಕಾಲದಲ್ಲಿ ತುಂಬ ಜನ ವಿತ್ ಮಸಾಲೆ ಮಾಡ್ತಿದ್ದಾರೆ. ಆಗಿನ ಕಾಲದಲ್ಲಿ ಅಷ್ಟು ಮಸಾಲೆ ಎಲ್ಲ ಸ್ವಲ್ಪ ಕಡಿಮೆನೇ, ಹಂಗಾಗಿ ಸ್ವಲ್ಪ ಆರೋಗ್ಯದಲ್ಲಿ ಎಲ್ಲ ಹುಷಾರಾಗಿ ಸುಧಾರಿಸ್ಕೊಂಡು ಇರ್ತಾರೆ. ನೆಕ್ಸ್ಟು ಇನ್ನು ಬಿರಿಯಾನಿ ಪೌಡರ್ ಅಂತ ಸಿಗುತ್ತೆ ಅಂಗಡಿಯಲ್ಲಿ, ಈಸ್ಟರ್ನ್ ಆಗಿರ್ಬೋದು, ಆಚಿ ಆಗಿರ್ಬೋದು, ಯಾವ ಕಂಪ್ನಿ ಬೇಕಾದ್ರೂ ಯೂಸ್ ಮಾಡಿ. ಇಲ್ಲಿ ಇವರು ಆಚಿ ಹಾಕ್ತಿದ್ದಾರೆ. ನಾನು ಕೂಡ ಇದು ಇವರು ಮಾಡಿದಾದಮೇಲೆ ನೆಕ್ಸ್ಟ್ ಡೇ ನಾನು ಕೂಡ ಇದೇ ಬಿರಿಯಾನಿನ ಮಾಡಿದೆ. ಯಾಕೆಂದರೆ ನನ್ನ ಹಸ್ಬೆಂಡು ಅಯ್ಯಪ್ಪ ಸ್ವಾಮಿ ಶಬರಿಮಾಲೆದು ಮಾಲೆ ಹಾಕಿದ್ರು. ನಾವು ಒಂದು ಒನ್ ವೀಕ್ ಹತ್ತತ್ರ ನಾವು ನಾನ್ ವೆಜ್ಜೇ ತಿನ್ನಂಗಿರಲಿಲ್ಲ. ಸೊ ಹಂಗಾಗಿ ನಾವು ನಾನ್ ವೆಜ್ ತಿಂದಿರಲಿಲ್ಲ. ಇನ್ನು ಬಿರಿಯಾನಿ ಪೌಡರೆಲ್ಲ ಹಾಕಿದಾದ್ಮೇಲೆ ಖಾರ ಪುಡಿ ಹಾಕ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಹಸಿರು ಮೆಣಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀವಿ. ಖಾರ ಪುಡಿನ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಸೊ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಮಸಾಲೆಗಳಿಗೆ ಎಲ್ಲ ಚೆನ್ನಾಗಿ ಚಿಕನ್ಗೆ ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಂಡಾದಮೇಲೆ ನೆಕ್ಸ್ಟ್ ಇನ್ನು ಅಕ್ಕಿ ಹಾಕಬೇಕಲ್ವ, ಹಾಗಾಗಿ ನೀರನ್ನ ಅಮ್ಮ ಅಳತೆ ತೊಗೊಂಡು ಹಾಕ್ತಾ ಇದ್ದಾರೆ. ನೋಡಿ, ಮೂರು ಗ್ಲಾಸ್ ಅಕ್ಕಿ, ಅದೇ ಗ್ಲಾಸಲ್ಲಿ ಅವರು ಅಕ್ಕಿ ತೊಗೊಂಡಿತ್ತು, ಅದೇ ಗ್ಲಾಸಲ್ಲಿ ಅಳತೆ ನೀರನ್ನ ತೊಗೊಂಬಿಟ್ಟು ಹಾಕ್ತಾ ಇದ್ದಾರೆ ಅವರು. ಸೊ ನೀರನ್ನೆಲ್ಲ ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ಕುದಿ ಬಂದಮೇಲೆ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದಾರೆ. ಸೋನಾ ಮಸೂರಿ ರೈಸ್ ಇದು.
ನೋಡಿದ್ರಲ್ಲ ಈ ಸಿಂಪಲ್ ಆಗಿರೋಂಥ ಒಂದು ಚಿಕನ್ ಬಿರಿಯಾನಿ ರೆಸಿಪಿ ಪಟಾಪಟ್ ಅಂತ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ರೆಡಿ ಆಯಿತು. ನನಗಂತೂ ಬಾಯಲ್ಲಿ ಸಿಕ್ಕಾಪಟ್ಟೆ ನೀರು ಬರ್ತಾಯಿತ್ತು, ಅಂದರೂ ತಿನ್ನಂಗಿಲ್ಲ, ಏನು ಮಾಡೋಕ್ಕಾಗತ್ತಿಲ್ಲ, ನಾವು ವೆಜ್ಜಲ್ಲಿದ್ವಿ. ಸ್ಮೆಲ್ ಅಂತೂ ಹೇಗಿತ್ತು ಅಂತ ಅಂದರೆ ಅವ್ರ ಮನೆಯಿಂದ ನಮ್ಮನೆ ಬಾಗಿಲು ಇಂದ ಫುಲ್ಲು ನುಗ್ಕೊಂಡು ಬಂದಿತ್ತು. ನನ್ನ ಮೂಗಂತೂ ಕಿತ್ತೋಗ್ತಾ ಇತ್ತು, ಅಷ್ಟು ಮಟ್ಟಿಗೆ ಸಖತ್ತಾಗಿ ಮಾಡಿದರು ಅಮ್ಮ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಅಥವಾ ಜಾಸ್ತಿನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಮಾಡಿದರು ಅಂತ ಅಂದ್ಬಿಟ್ಟು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then take care, bye bye.